ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತಹ ಈ ಕೃಪೆಗಾಗಿ ಸ್ತೋತ್ರ. ಆತನು ಮಾಡಿದ ಅದ್ಭುತಗಳಿಗಾಗಿ, ಆತನು ಮಾಡಿದ ಸಹಾಯಗಳಿಗಾಗಿ ಆತನಿಗೆ ಸ್ತೋತ್ರ ಉಂಟಾಗಲಿ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಯೋಹಾನ ಬರೆದ ಸುವಾರ್ತೆ 1ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ. ದೇವರ ವಾಕ್ಯ ಹೇಳ್ತದೆ, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುವಂತದಾಗಿದೆ. ಪ್ರಿಯ ದೇವ ಜನರೇ, ದೇವರ ಮಕ್ಕಳೇ, ಈ ಬೆಳಕು ಯಾವುದು? ನಾವಿಲ್ಲಿ ವಾಕ್ಯದಲ್ಲಿ ಗಮನಿಸುವಂತರಾಗಿದ್ದೇವೆ. ಯೇಸು ಕ್ರಿಸ್ತನು ಆತನು ಹೇಳಿದಂತಹ ಒಂದು ಮಾತು, ಆತನು ಈ ಲೋಕಕ್ಕೆ ಬೆಳಕಾಗಿದ್ದಾನೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಎಂಬುದನ್ನ ಯೇಸು ಕ್ರಿಸ್ತನು ಆತನು ಹೇಳಿದ್ದಾನೆ. ಈ ಬೆಳಕು ಈ ಲೋಕದಲ್ಲಿ ಪ್ರಕಾಶಿಸುವುದಕ್ಕಾಗಿ ಬಂತು. ಅಂದರೆ ಈ ಲೋಕದಲ್ಲಿ ಅನೇಕ ವಿಧವಾದಂತಹ ಅಂಧಕಾರದ ಕಾರ್ಯಗಳು ನಡೆಯುವಾಗ ದೇವರ ವಾಕ್ಯದಲ್ಲಿ ಗಮನಿಸುತ್ತೇವೆ, ಯೇಸು ಕ್ರಿಸ್ತನು ಈ ಬೆಳಕಾಗಿದ್ದುಕೊಂಡು ಆತನು ಪ್ರಕಾಶಿಸುವಂತಹವನಾಗಿದ್ದಾನೆ. ಆತನಲ್ಲಿ ಕತ್ತಲೆ ಇಲ್ಲ. ಕತ್ತಲೆಯು ಆತನನ್ನು ಮುಸುಕಲಿಕ್ಕೆ ಸಾಧ್ಯವಿಲ್ಲ. ಯೇಸು ಕ್ರಿಸ್ತನು ಆತನು ಯಾವಾಗಲೂ ಕೂಡ ಪ್ರಕಾಶಿಸುವಂತಹವನಾಗಿದ್ದಾನೆ, ಬೆಳಕು ಕೊಡುವಂತಹವನಾಗಿದ್ದಾನೆ, ಮಾರ್ಗವನ್ನು ತೋರಿಸುವಂತಹ ದೇವರು ಆತನಾಗಿದ್ದಾನೆ. ಎಲ್ಲಿ ಬೆಳಕಿದೆಯೋ ಅಲ್ಲಿ ನಮಗೆ ಧೈರ್ಯವನ್ನ, ಎಲ್ಲಿ ಬೆಳಕಿದೆಯೋ ಅಲ್ಲಿ ನಮಗೆ ತನ್ನ ಕೃಪೆಯನ್ನ, ಎಲ್ಲಿ ಬೆಳಕಿದೆಯೋ ಅಲ್ಲಿ ನಮಗೆ ಮಾರ್ಗವನ್ನ ತೋರಿಸುವಂಥವನು ಯೇಸು ಕ್ರಿಸ್ತನಾಗಿದ್ದಾನೆ. ಇವತ್ತು ಯಾರಲ್ಲಿ ಈ ಯೇಸು ಕ್ರಿಸ್ತನು ಜೀವಿಸುತ್ತಾನೋ ಅಂಥವರಲ್ಲಿ ಅಂಧಕಾರವು ಇರದೆ ಅವರ ಜೀವಿತದಲ್ಲಿ ಬೆಳಕು ಪ್ರಕಾಶಿಸುವಂಥದ್ದಾಗಿದೆ. ಈ ಬೆಳಕು ಯಾವಾಗಲೂ ಕೂಡ ಅದು ಪ್ರಕಾಶಿಸುವುದೇ ಹೊರತು ಅದರ ಕಾಂತಿಯನ್ನಾಗಲಿ ಅದರ ಶಕ್ತಿಯನ್ನಾಗಲಿ ಎಂದಿಗೂ ಕೂಡ ಕಳೆದುಕೊಳ್ಳುವುದಿಲ್ಲ. ಈ ಯೇಸು ಕ್ರಿಸ್ತನು ಆತನ ಲೋಕಕ್ಕೆ ಬೆಳಕಾಗಿದ್ದಾನೆ. ಅಂದರೆ ಆತನು ಆತ್ಮಿಕವಾದಂತಹ ಕಾರ್ಯಗಳನ್ನ ನಮಗೆ ತೋರಿಸುವುದಕ್ಕಾಗಿ ಲೋಕಕ್ಕೆ ಬಂದನು, ಅಥವಾ ಪರಲೋಕದ ಸಂಗತಿಗಳನ್ನ ನಮಗೆ ಪ್ರಕಟಪಡಿಸುವುದಕ್ಕಾಗಿ, ಅಂದರೆ ಮನುಷ್ಯನಿಗೆ ಮರೆಯಾಗಿದ್ದಂತಹ ಕಾರ್ಯಗಳನ್ನ ದೇವರು ಪ್ರಕಟಿಸುವುದಕ್ಕಾಗಿ ಈ ಲೋಕಕ್ಕೆ ಯೇಸು ಕ್ರಿಸ್ತನು ಬಂದವನಾಗಿದ್ದಾನೆ. ಆ ಯೇಸು ನಮ್ಮೊಳಗೆ ವಾಸ ಮಾಡುವಾಗ ಅಂಧಕಾರವು ನಮ್ಮನ್ನು ಕವಿಯಲಿಕ್ಕೆ ಸಾಧ್ಯವಿಲ್ಲ. ಅಂಧಕಾರವಂದ್ರೆ ಸೈತಾನನಾಗಿದ್ದಾನೆ. ಸೈತಾನನು ನಮ್ಮನ್ನು ಆವರಿಸಿಕೊಳ್ಳುವುದಕ್ಕಾಗಲಿ ಅಥವಾ ನಮ್ಮ ವಿರುದ್ಧವಾಗಿ ಅನೇಕ ತಂತ್ರೋಪಾಯಗಳನ್ನಾಗಲಿ ಅದರಿಂದ ಜಯಿಸುವುದಕ್ಕಾಗಲಿ ಅವನು ಪ್ರಯತ್ನಿಸಿದರೂ ಕೂಡ ಅದು ವ್ಯರ್ಥವಾಗುವಂಥದ್ದಾಗಿದೆ. ಯಾಕೆಂದ್ರೆ ಆ ಯೇಸುವಿನ ಬೆಳಕು ನಮ್ಮಲ್ಲಿ ಯಾವಾಗಲೂ ಕೂಡ ಪ್ರಕಾಶಿಸುವಂಥದ್ದಾಗಿದೆ. ಪ್ರಿಯರೇ, ಇವತ್ತು ಒಂದು ನಾವು ವಾಸ ಮಾಡುವಂತಹ ಮನೆ ಇರ್ಬೋದು, ಒಂದು ಸ್ಥಳ ಇರ್ಬೋದು, ತಕ್ಷಣವಾಗಿ ಒಂದು ವೇಳೆ ಕರೆಂಟ್ ಹೋಗುವುದಾದ್ರೆ ಕತ್ತಲೆ ಆವರಿಸಲ್ಪಡ್ತದೆ. ಆ ಮನುಷ್ಯನಲ್ಲಿ ಆತಂಕ, ಭಯ ಉಂಟಾಗುವಂಥದ್ದಾಗಿದೆ. ಅಂಧಕಾರವು ಕವಿಯಲ್ಪಟ್ಟಾಗ ಮನುಷ್ಯನು ಆತಂಕಕ್ಕೆ ಒಳಗಾಗುತ್ತಾನೆ, ಭಯಪಡುತ್ತಾನೆ. ಆದರೆ ಪ್ರಿಯರೇ, ದೇವರು ನಂಬಿದಂತಹ ಮಕ್ಕಳ ಜೀವಿತದಲ್ಲಿ ಆತ್ಮಿಕವಾದಂತಹ ಬೆಳಕು, ಅಂದ್ರೆ ಯೇಸು ಕ್ರಿಸ್ತನ ಬೆಳಕು ಇರುವಾಗ ಅವನಲ್ಲಿ ಭಯವಿರೋದಿಲ್ಲ, ಅವನಲ್ಲಿ ಆತಂಕ ಇರೋದಿಲ್ಲ, ಅವನಲ್ಲಿ ಚಿಂತೆಗಳಿರೋದಿಲ್ಲ, ಅವನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸೋಲನ್ನು ಅನುಭವಿಸುವುದಿಲ್ಲ. ಯಾಕೆಂದ್ರೆ ಆ ಬೆಳಕು ಅವನನ್ನ ಯಾವಾಗಲೂ ಮುಂದೆ ಹೋಗುವಂತೆ ಮಾಡುತ್ತದೆ. ಆ ಬೆಳಕು ಯಾವಾಗಲೂ ದಾರಿ ತೋರಿಸುವಂತದ್ದಾಗಿದೆ. ಪ್ರಿಯರೇ, ಆ ಬೆಳಕು ಇವತ್ತು ನಮ್ಮಲ್ಲಿರಬೇಕಾದ್ರೆ ಕ್ರಿಸ್ತ ಯೇಸುವು ನಮ್ಮಲ್ಲಿ ವಾಸ ಮಾಡಬೇಕಾಗಿದೆ. ಆ ಯೇಸು ನಮ್ಮೊಳಗೆ ಬರಲಿಕ್ಕೆ ಇಷ್ಟಪಡುವನಾಗಿದ್ದಾನೆ. ಅಂದ್ರೆ ವಾಕ್ಯವನ್ನ ಓದುವಂತಹ ಪ್ರತಿ ಮನುಷ್ಯನು, ದೇವರ ವಾಕ್ಯವನ್ನ ಧ್ಯಾನಿಸುವಂತಹ ಪ್ರತಿ ಮನುಷ್ಯನು ಆ ಬೆಳಕನ್ನ ತನ್ನ ಜೀವನದಲ್ಲಿ ಹೊಂದಿಕೊಂಡಿರುವನಾಗಿದ್ದಾನೆ. ಆ ಬೆಳಕು ಇವತ್ತು ನಿಮ್ಮಲ್ಲಿ ಇದೆಯಾ ಪ್ರಿಯರೇ? ಆ ಬೆಳಕು ಯೇಸು ಕ್ರಿಸ್ತನು ನಿಮ್ಮ ಜೀವಿತಕ್ಕೆ ಬೆಳಕಾಗಿ ಬರಲಿಕ್ಕೆ ಆತನು ಬಯಸುವನಾಗಿದ್ದಾನೆ. ಎಲ್ಲಿಯವರೆಗೆ ಕ್ರಿಸ್ತನ ವಾಕ್ಯ, ಕ್ರಿಸ್ತ ನಿಮ್ಮೊಳಗೆ ವಾಸ ಮಾಡುತ್ತಾನೋ ಅಲ್ಲಿಯವರೆಗೂ ಕೂಡ ಅಂಧಕಾರವು ನಿಮ್ಮನ್ನ ಮುಸುಕಲಿಕ್ಕೆ, ಅಂಧಕಾರ ನಿಮ್ಮನ್ನ ಕವಿಯಲಿಕ್ಕೆ ಅಥವಾ ಅಂಧಕಾರ ನಿಮ್ಮನ್ನು ಆವರಿಸಿಕೊಳ್ಳಲಿಕ್ಕೆ ಆ ವಾಕ್ಯ, ಆ ಯೇಸು, ಆ ಬೆಳಕು ಎಂದಿಗೂ ಕೂಡ ಬಿಟ್ಟು ಕೊಡುವುದಿಲ್ಲ ಪ್ರಿಯರೇ. ಆತನಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗುವಾಗ ಆ ಬೆಳಕು ನಮ್ಮಲ್ಲಿ ಪ್ರಕಾಶಿಸುವಂತದ್ದಾಗಿದೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂಥ ದೇವರೇ, ನಿನ್ನ ವಾಕ್ಯಗಳನ್ನು ಕೇಳಿದಂತಹ ಪ್ರತಿ ನಿನ್ನ ಮಕ್ಕಳಿಗಾಗಿ ಸ್ತೋತ್ರ. ಅವರಲ್ಲಿರುವಂತಹ ಭಯವನ್ನ, ಆತಂಕವನ್ನ ತೆಗೆದು ಹಾಕುವುದಕ್ಕಾಗಿ, ಅಂಧಕಾರವನ್ನು ತೆಗೆದು ಹಾಕುವುದಕ್ಕಾಗಿ ಈ ಲೋಕಕ್ಕೆ ಬೆಳಕಾಗಿ ಬಂದಂತಹ ಯೇಸುವೆ, ಅಷ್ಟು ಮಾತ್ರಲ್ಲದೆ ನೀವು ಲೋಕಕ್ಕೆ ಬೆಳಕಾಗಿರಿ ಎಂಬುದಾಗಿ ನೀನು ಕೊಟ್ಟಂತಹ ಆಜ್ಞೆಗಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುವಂತನಾಗಿದ್ದೇನೆ. ಅಪ್ಪ, ಪ್ರತಿ ಕುಟುಂಬಗಳಲ್ಲಿ ಬೆಳಕನ್ನು ಕೊಡು, ಪ್ರತಿ ಕುಟುಂಬಗಳಲ್ಲಿ ಸಂತೋಷವನ್ನು ಕೊಡು, ಪ್ರತಿ ಕುಟುಂಬಗಳಲ್ಲಿ ಮಾರ್ಗವನ್ನು ತೋರಿಸಿ, ಆಧರಿಸಿ, ಬಲಪಡಿಸಿ ನಡೆಸಿಕೊಡಬೇಕಾಗಿ ನಾನು ಬೇಡಿಕೊಳ್ಳುತ್ತೇನೆ. ಸಮಸ್ತ ಕಾರ್ಯಗಳನ್ನು ಕೂಡ ನಿನ್ನ ಕರದಲ್ಲಿ ನಾನು ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿಮ್ಮನ್ನು ಹೇಳುವಾಗ ಆಶೀರ್ವಾದ ಮಾಡಲಿ. ಈ ಕ್ರಿಸ್ತನ ಬೆಳಕು ನಿಮ್ಮ ಜೀವಿತದಲ್ಲಿ ಯಾವಾಗಲೂ ಕೂಡ ಪ್ರಕಾಶದಿಂದ ಇರಲಿ. Praise Lord.